ಘನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರುವ ಸನ್ಮಾನ್ಯ ಸಿದ್ದರಾಮಯ್ಯ ಅವರು, ಅವರಿಗೆ ನಿಮ್ಮೆಲ್ಲರ ಪರವಾಗಿ, ಪೂಜ್ಯರ ಪರವಾಗಿ ಮತ್ತು ನೆರೆದಿರುವಂತಹ ಎಲ್ಲ ಕರ್ನಾಟಕದ ಸಹೃದಯಿಗಳ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅವರ ಜೊತೆಯಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾಗಿರುವ ತಂಗಡಗಿ ಸರ್ ಅವರು ಕೂಡ ನಮ್ಮೊಂದಿಗೆ ಜೊತೆಯಾಗಿದ್ದಾರೆ. ಅವರಿಗೂ ಕೂಡ ನಾನು ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇದೊಂದು ಸುಂದರ ಸಮಾರಂಭ. ಈ ಚಿತ್ರದುರ್ಗದ ಇತಿಹಾಸದಲ್ಲಿ ಎಂಥ ಒಂದು ಸುಂದರವಾದಂಥ ಸಮಾರಂಭ. ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರ ದೀಕ್ಷಾ ರಜತ ಮಹೋತ್ಸವದ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಜೊತೆಯಾಗಿದ್ದೇವೆ. ಎಲ್ಲರನ್ನೂ ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ಈಗ ತಾನೇ ನಮ್ಮೊಂದಿಗೆ ಜೊತೆಯಾಗಿದ್ದಾರೆ ಲೋಕೋಪಯೋಗಿ ಸಚಿವರಾಗಿರುವಂಥ ಸತೀಶ್ ಜಾರಕಿಹೊಳಿ ಅವರು. ಅವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂಥ ಸನ್ಮಾನ್ಯ ಸುಧಾಕರ್ ಸರ್ ಅವರು ಕೂಡ ಜೊತೆಯಾಗಿದ್ದಾರೆ. ಅವರಿಗೂ ಕೂಡ ನಾನು ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಿರಂಜನ ಜಗದ್ಗುರು ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರ ದೀಕ್ಷಾ ರಜತ ಮಹೋತ್ಸವದ ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಜೊತೆಯಾಗಿದ್ದಾರೆ ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರುವ ಸನ್ಮಾನ್ಯ ಸಿದ್ದರಾಮಯ್ಯ ಅವರು. ಅವರಿಗೆ ನಿಮ್ಮೆಲ್ಲರ ಪರವಾಗಿ, ಪೂಜ್ಯರ ಪರವಾಗಿ ಮತ್ತು ನೆರೆದಿರುವಂಥ ಎಲ್ಲ ಕರ್ನಾಟಕದ ಸಹೃದಯಿಗಳ ಪರವಾಗಿ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಅವ್ರ ಬಗ್ಗೆ ಒಂದು ಅಧ್ಯಯನ ಪೀಠ ಆಗಬೇಕು ಅಂತೇಳಿ ಒಂದು ಅಧ್ಯಯನ ಪೀಠನೂ ಕೂಡ ಮಾಡಿಕೊಟ್ಟಿದ್ದೀವಿ. ಇನ್ನೇನು ನಿಮ್ಮನ್ನ ಸಾಮಾಜಿಕವಾಗಿ ಸಮರ್ಥಗೊಳಿಸಲಿಕ್ಕೆ ಏನೇನು ಹೇಳ್ತೀರಿ ಅವೆಲ್ಲ ಮಾಡಿಕೊಡೋಣ.
ಗೋವಿ ಅಭಿವೃದ್ಧಿ ನಿಗಮಕ್ಕೆ ಜಾಸ್ತಿ ದುಡ್ಡು ಮತ್ತು
ನಾವು ಸಾಹೇಬರಿಗೆ ಯಾವತ್ತು
ಆಮೇಲೆ ಇಲ್ಲಿ ನನ್ನ ಕಿವಿಗೆ ಹೇಳಕ್ಕೆ ಬಂದ್ಬಿಟ್ಟಿದ್ದಾನೆ ಶಿವರಾಜ್ ತಂಗಡಗಿ, MLC ಮಾಡಬೇಕು, ಆಮೇಲೆ ಇನ್ನೂ ಬೋವಿ ಅಭಿವೃದ್ಧಿ ನಿಗಮಕ್ಕೆ ದುಡ್ಡು ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಇನ್ನೊಂದು ಕಾರ್ಯಕ್ರಮ ಇರೋದ್ರಿಂದ ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ.
ಅದು ಮಾತಾಡ್ತೀನಿ ನಾನು.
ಕಾಂಟ್ರಾಕ್ಟ್ದಾಗ ಕೊಟ್ಟಿದ್ವಿ, ಅದು ಇದ್ರಾಗ ಗಣಿ ಇದ್ರೊಳಗೆ ಕೊಡ್ಬೇಕು, ಕೊಟ್ಟಿದ್ವಿ.
ನಮ್ಮ ಸಮಾಜ ಕಲ್ಲು ಕೆಲಸ ಮಾಡ್ಕೊಂಬಂದ್ರದ್ದು.
ಆಯ್ತು ಆಯ್ತು. ಈಗ ಚಂದ್ರಪ್ಪ, ಆ? ಚಂದ್ರಪ್ಪ ಕೇಳಿಲ್ಲಿ, ಏನೇನ್ ಮಾಡ್ಲಿಕ್ಕೆ ಕಾನೂನು ರೀತಿ ಮಾಡ್ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ ಎಲ್ಲರೂ ಮಾಡೋಣ. ಗೊತ್ತಾಯ್ತಾ?
ಮಠಕ್ಕೆ ಅದೊಂದು ಗುಡ್ಡ ಹೇಳ್ಯಾರಂತ ಅದೊಂದು
ನಾವು ಯಾವುದೇ ಸಾಮಾಜಿಕವಾಗಿ ಕಾನೂನು ರೀತಿಯ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅವೆಲ್ಲನೂ ಮಾಡಲಿಕ್ಕೆ ಹಿಂದೆ ಬೀಳಲ್ಲ, ಮಾಡಿಕೊಡ್ತಕ್ಕಂಥ ಕೆಲಸ ಮಾಡ್ಕೊಳ್ಳೋಣ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ನನಗೆ ಈ ಪೂಜ್ಯ ಸ್ವಾಮೀಜಿಯವರು ಇಮ್ಮಡಿ ಸಿದ್ದರಾಮೇಶ್ವರ, ನನ್ನ ಹೆಸರು ಸಿದ್ದರಾಮ ಅಂತಲೇ, ನಮ್ಮ ಮನೆ ದೇವರು ಸಿದ್ದರಾಮೇಶ್ವರ, ಆ ಪೂಜ್ಯ ಸ್ವಾಮೀಜಿಯವರ ಹೆಸರು ಸಿದ್ದರಾಮೇಶ್ವರ, ಸಿದ್ದರಾಮೇಶ್ವರ ಪೀಠ. ಅದೇನೇ ಈ ಕಾರ್ಯಕ್ರಮದಲ್ಲಿ ಸ್ವಾಮೀಜಿಯವರು ಬರಬೇಕು ಅಂತ ಹೇಳಿದರು, ಹಾಗಾಗಿ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ನಾನು ಸ್ವಾಮೀಜಿಯವರಿಗೆ ಶುಭ ಕೋರಿ ಅವರಿಗೆ ಆಯುಷು ಆರೋಗ್ಯಗಳು ಸಿಗಲಿ ಅಂತೇಳಿ ಹಾರೈಸಿ.